Vajragiri rahasya.
ಬಿಟ್ಟ ಕಣ್ಣು ಬಿಟ್ಟುಕೊಂಡೇ ಶ್ಯಾಮ್ ಬಕ್ಷಿಯ ಕಾಲುಗಳನ್ನು ಮತ್ತು ಅವುಗಳ ಬುಡವನ್ನು ದಿಟ್ಟಿಸುತ್ತಿದ್ದನು. ಶ್ಯಾಮ್ ಆದೇಶದಂತೆ ಬಕ್ಷಿ ಪೂರ್ಣವಾಗಿ ಸ್ತಂಭೀಭೂತನಾಗಿ ಹೋಗಿದ್ದನು. ಕಣ್ಣುಗುಡ್ಡೆಗಳನ್ನು ನಿಶ್ಚಲವಾಗಿಸಿದ್ದನು. ಸೂಕ್ಷ್ಮವಾಗಿ ಎಲ್ಲವನ್ನೂ ಗಮನಿಸಿದ ಶ್ಯಾಮ್ ತನ್ನ ಕಿಸೆಯಿಂದ ಟಾರ್ಚ್ ಹೊರತೆಗೆದನು. ಬಕ್ಷಿ ಕೈಯಲ್ಲೊಂದು ಟಾರ್ಚ್ ಇತ್ತು. ಆದರೂ ಮತ್ತೊಂದರ ಅವಶ್ಯಕತೆ ಇತ್ತು. ಟಾರ್ಚ್ ಹಾಕಿ ಬಗ್ಗಿ ನೋಡಿ ಟಾರ್ಚ್ ಆರಿಸಿ ತನ್ನ ಕಿಸೆಯಿಂದಲೇ ಸಿಗಾರ್ ಲೈಟ್ ಹೊರತೆಗೆದು ಬಕ್ಷಿಯ ಕಾಲಿನಡಿ ಬೆಂಕಿ ಹಾಕಿದನು. ಒಣಗಿ ಕರಕಲಾಗಿದ್ದ ತರಗೆಲೆಗಳು ಧಗಧಗನೆ ಉರಿಯುತ್ತಿದ್ದುದು ಶ್ಯಾಮ್ನ ಕಣ್ಣುಗಳಲ್ಲಿ ಬಕ್ಷಿಗೆ ಕಂಡಿತು. ಕ್ಷಣ ಕ್ಷಣಕ್ಕೂ ಬಿಸಿ ಹೆಚ್ಚಾಗುತ್ತಿತ್ತು. ಇನ್ನಲ್ಲಿ ನಿಲ್ಲಲು ಸಾಧ್ಯವಿಲ್ಲ, ಒಂದು ಕ್ಷಣವೂ. ಅಷ್ಟರಲ್ಲಿ ಶ್ಯಾಮ್ ಬಕ್ಷಿಯ ಕೈ ಹಿಡಿದು ಎಳೆದೇ ಬಿಟ್ಟನು. ಆ ಸ್ಥಳದಿಂದ ಕದಲಿ ಬಕ್ಷಿ ಈ ಕಡೆ ತಲುಪಿದನು. ಇಬ್ಬರೂ ಉರಿಯನ್ನು ನೋಡತೊಡಗಿದರು. ಬಕ್ಷಿಗೆ ತುದಿ ಬುಡ ಅರ್ಥವಾಗಲಿಲ್ಲ. ಬಕ್ಷೀಜಿ, ನೀವು ರಂಗೋಲಿ ಹುಡಿಯಿಂದ ಹಾಕಿದ ಮಾಂತ್ರಿಕ ಮಂಡಲ ನೋಡಿದ್ದೀರಲ್ಲ? ಆದರೆ ಇಲ್ಲಿ ದಾರ ಮತ್ತು ಮೊಳೆಗಳನ್ನು ಬಳಸಿ ಕಟ್ಟಿದ್ದ ಬಿಗಿಯಾದ ಮಂಡಲವೊಂದಿತ್ತು. ನೀವು ಅದರ ನಟ್ಟ ನಡುವೆ. ಅದನ್ನು ನಾಶಪಡಿಸದೆ ನೀವು ಕದಲುವುದು ಆಪತ್ತು ಎಂದೆನಿಸಿತು ನನಗೆ. ಹಾಗೆ ಬೆಂಕಿ ಹಾಕಿದೆ. ಭಯವಾಯಿತೆ? ಕಿರುನಗೆಯಿಂದ ಪ್ರಶ್ನಾರ್ಥಕವಾಗಿ ನೋಡಿದನು ಶ್ಯಾಮ್. ಛೇ ಛೇ, ಭಯವೇನೂ ಇಲ್ಲ. ಆದರೆ ಬೆಂಕಿ ಹಾಕಿದಾಗ ಸ್ವಲ್ಪ ದಿಗಿಲಾಯಿತು. ನಿಮ್ಮ ಊಹೆ ನಿಜ. ಮಂಡಲ ಯಾರು ಹಾಕಿದ್ದೋ ಏನೋ, ಯಾಕೆ ಹಾಕಿದ್ದೋ, ಸರಿಯಾಗಿ ಅದನ್ನು ನೋಡಲು ಸಹ ಸಾಧ್ಯವಾಗಲಿಲ್ಲ ನನಗೆ. ಉರಿದು ಬೂದಿಯಾಗಿ ಹೋಯಿತು, ಬಕ್ಷಿ ಪ್ರತ್ಯುತ್ತರಿಸಿದ. ಬಕ್ಷಿಯ ಕೈಯಲ್ಲಿದ್ದ ಟಾರ್ಚಿನ ಮಿಣುಕು ಬೆಳಕು ಬಿಟ್ಟರೆ ಬೇರೆ ಯಾವ ಬೆಳಕಿನ ಮೂಲವೂ ಇಲ್ಲದ ಅಮಾವಾಸ್ಯೆಯ ಕಾರಿರುಳು ಅದು. ಸುಯ್ಯನೆ ಬೀಸುತ್ತಿದ್ದ ಚಳಿಗಾಳಿ ಔಡುಗಚ್ಚುವಂತೆ ಮಾಡುತ್ತಿತ್ತು. ಗಿಡ ಮರಗಳಲ್ಲಿ ರಾತ್ರಿ ಹೊತ್ತಿನಲ್ಲಿ ಜಾಗೃತವಾಗಿರುವ ಬಾವುಲಿ ಮತ್ತು ಟಿಟ್ಟಿಬ ಗೂಬೆಗಳ ಬೆರಗುಗಣ್ಣುಗಳು ಶತಮಾನಗಳ ಬಳಿಕ ಆಗಮಿಸಿದ್ದ ಮನುಷ್ಯರನ್ನು ಕಂಡು ಮರುಕ ಪಡುತ್ತಿರುವಂತೆ ತೋರುತ್ತಿತ್ತು. ಕುಡಿದಿದ್ದ ವಿಸ್ಕಿಯ ಅಮಲು ಇಳಿದಿದ್ದರಿಂದ ಶ್ಯಾಮ್ ಒಂದು ಬೀಡಿ ಹಚ್ಚಿ ದಮ್ಮು ಎಳೆಯತೊಡಗಿದ ಸುತ್ತಲೂ ನೋಡುತ್ತಾ. ಬಕ್ಷಿಗೆ ಧೂಮಪಾನ ಇಷ್ಟವಾಗುತ್ತಿರಲಿಲ್ಲವಾದ್ದರಿಂದ ಅವನು ತಿರುಗಿ ನಿಂತುಕೊಂಡ. ದೂರ ದೂರದವರೆಗೂ ಬೆಳೆದು ನಿಂತ ಕುರುಚಲು ಮತ್ತು ಮುಳ್ಳಿನ ಗಿಡಗಳು. ದಟ್ಟ ಕಾಡು ಇರಲಿಲ್ಲ. ಮೊದಲಿನಿಂದಲೂ ಬೀದಿಯೋ ದೊಡ್ಡ ಪಟ್ಟಣವೋ ಆಗಿದ್ದ ಸ್ಥಳವಾಗಿರಬೇಕು ಎಂದುಕೊಂಡ ಬಕ್ಷಿ. ಅವನ ಹಿರಿಯರು ಹೇಳುತ್ತಿದ್ದ ಮತ್ತು ಕತೆಗಳಲ್ಲಿ ಬರುತ್ತಿದ್ದ ಭಯಾನಕತೆಯಾಗಲಿ ಅಲ್ಲಿ ಮೇಲ್ನೋಟಕ್ಕೆ ಕಾಣಲಿಲ್ಲ. ಕೇಳಿ ಬರುತ್ತಿದ್ದ ಝುಳ್ ಝುಳ್ ಸದ್ದು ಪಕ್ಕದಲ್ಲೇ ನದಿಯೋ ತೊರೆಯೋ ಇರುವುದನ್ನು ಖಾತರಿಪಡಿಸಿತು. ಮುಂದೆ ಹೋಗಿ ನೋಡೋಣ ಅನ್ನಿಸಿತಾದರೂ ಶ್ಯಾಮ್ನ ಕೆಲಸ ಮುಗಿಯಲಿ ಎಂದು ಕಾದ. ಶ್ಯಾಮ್ ಕುಕ್ ಕುಕ್ ಎಂದು ಮುದುಕನಂತೆ ಕೆಮ್ಮತೊಡಗಿದ.
ಶ್ವಾಸಕೋಶದಲ್ಲಿ ಕಫ ಕಟ್ಟಿಕೊಂಡಂತೆ ಅಸಹ್ಯವೆನಿಸಿತು ಬಕ್ಷಿಗೆ. ಬಂದಾಗಿನಿಂದಲೂ ಹಾಗೆ ಕೆಮ್ಮಿರಲಿಲ್ಲ ಅವನು. ಮುಂದೆ ತೊರೆಯಿದೆ ಶ್ಯಾಮ್ಜಿ, ಸ್ವಲ್ಪ ನೀರು ಕುಡಿಯುವ್ರಂತೆ ಬಕ್ಷಿ ಹೇಳಿದ. ಆದರೆ ಪ್ರತ್ಯುತ್ತರವಿಲ್ಲ. ಶ್ಯಾಮ್ಜಿ ಶಾ. ಉತ್ತರವಿಲ್ಲದ್ದು ಕಂಡು ಬಕ್ಷಿ ತಕ್ಷಣ ತಿರುಗಿ ನೋಡಿದ. ಶ್ಯಾಮ್ ಅಲ್ಲಿಲ್ಲ. ಆದರೆ ಅಲ್ಲೊಬ್ಬ ಮುದುಕ ಬೀಡಿ ಸೇದಿಕೊಂಡು ನಿಂತಿದ್ದಾನೆ. ಎದೆಗೂಡು ಒಳಸೇರಿ ಹೋದ ವಿಕಾರ ಮುದುಕ. ತಲೆಗೆ ಕಟ್ಟಿದ ಜರತಾರಿ ಮುಂಡಾಸು, ಬಿಳಿ ಪೈಜಾಮ, ಸೊಂಟಕ್ಕೆ ಕಚ್ಚೆ. ಬೆವರತೊಡಗಿದ ಬಕ್ಷಿ. ಶ್ಯಾಮೆಲ್ಲಿ? ಗೊತ್ತಾಗಲಿಲ್ಲ. ಯಾರೂ ಬರಲು ಸಾಧ್ಯವಿಲ್ಲದಲ್ಲಿ ಇವನ್ಯಾರು? ಒಳಗಿದ್ದ ಮಾಂತ್ರಿಕ ತ್ವರಿತವಾಗಿ ಜಾಗೃತನಾಗಬೇಕು. ಇಲ್ಲವಾದರೆ ಮತ್ತೆ ಸೂರ್ಯೋದಯ ನೋಡಲಾರ. ಕೈಯ ನಡುಬೆರಳಿಗಿಂತ ಉಳಿದ ಬೆರಳು ಉದ್ದ ಇವೆ. ಪಾದಗಳೇ ಕಾಣುತ್ತಿಲ್ಲ ಆ ಮುದುಕನಿಗೆ. ಸಂಶಯವೇ ಇಲ್ಲ, ಅವನು ಪಿಶಾಚಿ ಎಂದುಕೊಂಡ ಬಕ್ಷಿ.
ಬೀಡಿ ಚೆನ್ನಾಗಿತ್ತು. ಹಿಹಿಹಿ. ನೀವು ಆಂಗ್ರೇಸರ ಕಡೆಯವರು?
ಮುದುಕ ಮಾತನಾಡಿದ. ಬಾಯೊಳಗೆ ನಾಲಿಗೆಯ ಪತ್ತೆಯೇ ಇಲ್ಲ. ಇವನು ಮನುಷ್ಯನಲ್ಲ, ಏನೋ ಸಂಭವಿಸಿದೆ. ಶ್ಯಾಮೆಲ್ಲಿ? ಮುದುಕನ ಪ್ರಶ್ನೆಗೆ ಏನುತ್ತರ ಕೊಡಲಿ? ಸಾಮಾನ್ಯ ಪ್ರೇತಗಳು ಈಗ ಏನೂ ಮಾಡಲಾರವು. ಬೆಳಿಗ್ಗೆ ಅಷ್ಟೇ ಪೂಜೆ ಮುಗಿಸಿ ಇಬ್ಬರೂ ರಕ್ಷಾಯಂತ್ರ ಕಟ್ಟಿಕೊಂಡಿದ್ದೇವೆ. ಜೈ ರಾಮ್ಜೀಕಿ. ಅಲ್ಲ, ನಾವು ಆಂಗ್ರೇಜರು ಅಲ್ಲ, ಬಕ್ಷಿ ಮುದುಕನಲ್ಲಿ ಹೇಳಿದ. ರಾಮದೇವರ ಹೆಸರು ಕೇಳಿ 2 ಅಡಿ ಹಿಂದೆ ಹೋದ ಆ ಮುದುಕನ ಮೇಲೆ ಬಿದ್ದ ಭಸ್ಮವು ಅವನನ್ನು ಗಾಳಿಯಲ್ಲೇ ಪುಡಿ ಪುಡಿಯಾಗಿಸಿತು ನೋಡು ನೋಡುತ್ತಲೇ. ವಾಹ್ ಬಕ್ಷಿಜಿ, ಸರಿಯಾದ ಸಮಯಕ್ಕೆ ದೇವರ ಹೆಸರು ತೆಗೆದ್ರಿ. ಇಂಥದ್ದೇ ಏನಾದರೂ ನಿರೀಕ್ಷಿಸುತ್ತಾ ನಾನು ಮರೆಯಲ್ಲೇ ನಿಂತಿದ್ದೆ. ಆ ಪಿಶಾಚಿಯು ಸ್ವಲ್ಪ ಹಿಂದೇಟು ಹಾಕುತ್ತಲೇ ನಾನು ಅಭಿಮಂತ್ರಿಸಿದ ಬೂದಿ ಎರಚಿಬಿಟ್ಟೆ. ತುಂಬ ಜಾಗ್ರತೆ ಆಗಿರಬೇಕು ಇಲ್ಲಿ. ಅತ್ಯಂತ ಹೊರವಲಯದಲ್ಲೂ ಇಷ್ಟೊಂದು ಮಾಯೆ ಇದೆ. ಇಲ್ಲಿ ಹಿಂದೆ ಕಳೆದು ಹೋದ ಪಟ್ಟಣವಿದೆ. ಅದರ ನಿವಾಸಿಯಾಗಿದ್ದಿರಬೇಕು ಆ ಮುದುಕ. ಇನ್ನಷ್ಟು ಆತ್ಮಗಳು ಇಲ್ಲಿ ಅಲೆದಾಡುತ್ತಾ ಇರಬಹುದು. ಅವುಗಳನ್ನು ನಿಯಂತ್ರಿಸುವ ಬೇರೆ ಶಕ್ತಿಗಳೂ ಇರಬಹುದೋ ಏನೋ. ಆಳ ಗೊತ್ತಿಲ್ಲದೆ ಇರೋ ಹೊಳೆ ಇದು. ಇಷ್ಟು ಬೇಗ ಇಂಥದ್ದು ಒಂದು ನಿರೀಕ್ಷೆ ಮಾಡಿರಲಿಲ್ಲ ನಾನು. ಮೈಯೆಲ್ಲ ಕಣ್ಣಾಗಿರಬೇಕು. ಹೋದ್ಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅನ್ನೋ ಹಾಗೆ ಅವನೊಬ್ಬ ಹೋದ ಅಂತ ಸುಮ್ಮನಿದ್ರೆ ಆಗಲ್ಲ ಎಂದ ಶ್ಯಾಮ್. ಬಕ್ಷಿಗೆ ಅವನು ಹೇಳಿದ್ದರ ಗಂಭೀರತೆ ಅರ್ಥವಾಗಿತ್ತು. ಘೋರವಾದ ಮತ್ತು ಮರೆಯಲ್ಪಟ್ಟ ಲೋಕಕ್ಕೆ ಬಂದ ಈ ಎರಡು ಬಲಿಮಿಕಗಳಿಗೆ ರಣವೀಳ್ಯ ಕೊಡಲು ಬಂದ ಆ ಅಂತರ್ಪಿಶಾಚಿಯನ್ನು ಕಂಡು ಬಹುಶಃ ಅವರು ಹಿಂದಡಿ ಇಡಬೇಕಿತ್ತು. ಸ್ವಲ್ಪ ಯೋಚನೆ ಮಾಡಬೇಕಿತ್ತೋ ಏನೋ. ಬದುಕಿಕೊಳ್ಳಲು ಕೆಲವೊಮ್ಮೆ ಅವಕಾಶಗಳು ಸೃಷ್ಟಿಸಲ್ಪಡುತ್ತವೆ ಸೃಷ್ಟಿಕರ್ತನಿಂದಲೇ. ಆದರೆ ಯಾರಾದರೂ ಒಬ್ಬರ ಪಾಪದ ಕೊಡಗಳು ತುಂಬಿ ತುಳುಕಿದ್ದರೂ ಆ ಸೂಚನೆ ಅರ್ಥವಾಗುವುದೇ ಇಲ್ಲ.
ತುಂಬ ಬಾಯಾರಿಕೆ ಆಗ್ತಾ ಇದೆ. ಪಕ್ಕದಲ್ಲೇ ಒಂದು ನದಿ ಇದೆ ಅನಿಸುತ್ತೆ. ಚೊಂಬು ಕೊಡ ಏನೂ ಇಲ್ವಲ್ಲ, ಛೇ. ಸ್ವಲ್ಪ ನೀರು ಕುಡಿದು ಮುಂದಕ್ಕೆ ಹೋಗೋಣ ಎಂದ ಬಕ್ಷಿ. ತಲೆಯಾಡಿಸಿದ ಶ್ಯಾಮ್. ಸ್ವಲ್ಪ ಮುಂದೆ ಹೋದಾಗ ನೀರಿನಿಂದ ತುಂಬಿ ತುಳುಕುವ ತೊರೆಯಿತ್ತು. ಇಷ್ಟೊಂದು ಸುಂದರ ತೊರೆ ನಮ್ಮ ಊರ ಪಕ್ಕದಲ್ಲೇ ಇರುವುದು ತನಗೆ ಗೊತ್ತೇ ಇಲ್ವಲ್ಲ ಎಂದುಕೊಂಡ ಬಕ್ಷಿ ನೀರ ಬಳಿ ನಡೆದ. ಶ್ಯಾಮ್ ಕುಳಿತುಕೊಂಡು ಭೂಗರ್ಭ ಮಂತ್ರದಿಂದ ಅಭಿಮಂತ್ರಿಸಿದ ಚಿಕ್ಕ ಚಂದನ ಕೊರಡನ್ನು ಹೊರತೆಗೆದ. ಟ್ರಂಕ್ನಲ್ಲಿದ್ದ ಪುಟ್ಟ ರಿವಾಲ್ವರ್ ಅವನ ಕಿಸೆ ಸೇರಿತು. 6 ಬುಲೆಟ್ ಭದ್ರವಾಗಿತ್ತು. ಆಯುಧಗಳು ಬಕ್ಷಿಯಲ್ಲಿಲ್ಲ, ಆದರೆ ಶ್ಯಾಮ್ನಲ್ಲಿತ್ತು. ಜೊತೆಗಾರನಲ್ಲಿ ಆಯುಧವಿಲ್ಲ ಎಂದು ಬರುವ ಮೊದಲೇ ಅವನು ಖಾತ್ರಿಪಡಿಸಿದ್ದ. ಉತ್ತರಕ್ಕೆ ಹರಿಯುವ ಭೋರ್ಗರೆವ ತೊರೆ. ಇಬ್ಬರೂ ಉತ್ತರ ದಿಕ್ಕಿನಿಂದಲೇ ಬಂದವರು. ಇಷ್ಟೊಂದು ವಿಶಾಲವಾಗಿ ಹರಿಯುವ ತೊರೆ ಇನ್ನು 100 ಮೀಟರ್ ದೂರದೊಳಗೆ ಬತ್ತಿ ಹೋಗಲು ಸಾಧ್ಯವಾ? ಬರುವಾಗ ನೋಡಿಯೇ ಇಲ್ಲವಲ್ಲ ಎಂದು ಇಬ್ಬರೂ ಯೋಚಿಸಿರಲಿಲ್ಲ. ಬಾಯಾರಿಕೆಯಾದಾಗ ಹಾಗೆಲ್ಲ ಯಾರು ಯೋಚಿಸುತ್ತಾರೆ? ಬಕ್ಷಿಗೆ ಅಷ್ಟು ಸುಂದರ ತೊರೆ ನನಗಾಗಿ ಕಾದು ಕುಳಿತಿದೆ ಎಂದನ್ನಿಸಿತು. ಮುಂದೇನಾಗಬಹುದು? ಕತೆ ಮುಂದುವರಿಯುತ್ತದೆ.